ನಗರದ ಚನ್ನಪಟ್ಟಣದಲ್ಲಿ ಸೌದ್ರಳ್ಳಿ ಗ್ರಾಮದ ರಕಿತಾ ಅಲಿಯಾಸ್ ಗಾಂಜಾ ಗುಂಡ ಎಂಬ ರೌಡಿ ಶೀಟರ್ನನ್ನು ಮಾರಕಾಸ್ತ್ರಗಳಿಂದ ಕೊಚ್ಚಿ ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ. ನಗರದ ಚನ್ನಪಟ್ಟಣದಲ್ಲಿ ಸೌದ್ರಳ್ಳಿ ಗ್ರಾಮದ ರಕಿತಾ ಅಲಿಯಾಸ್ ಗಾಂಜಾ ಗುಂಡ ಎಂಬ ರೌಡಿ ಶೀಟರ್ನನ್ನು ಮಾರಕಾಸ್ತ್ರಗಳಿಂದ ಕೊಚ್ಚಿ ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜಿತಾ ತಿಳಿಸಿದರು. ನಗರದ ತಮ್ಮ ಕಚೇರಿಯಲ್ಲಿ ಈ ಸಂಬಂಧ ಮಾಹಿತಿ ನೀಡಿದ ಅವರು, ರಕಿತಾ ಅಲಿಯಾಸ್ ಗಾಂಜಾ ಗುಂಡ ಎರಡ್ ಸಾವಿರದ ಹದಿನೈದರಲ್ಲಿ ಹಾಫ್ ಮರ್ಡರ್ ಕೇಸ್ನ ಆರೋಪಿಯಾಗಿದ್ದ ನಂತರ ಈತನ ಮೇಲೆ ರೌಡಿ ಶೀಟರ್ ತೆರೆಯಲಾಗಿತ್ತು. ನಿನ್ನೆ ರಾತ್ರಿ ವೈನ್ ಶಾಪ್ನಲ್ಲಿ ಕುಡಿಯುವಾಗ ಕ್ಷುಲ್ಲಕ ಕಾರಣಕ್ಕೆ ಕೆಲ ಯುವಕರಿಗೂ ರಕಿನಾಗೂ ಗಲಾಟೆ ನಡೆದಿತ್ತು. ಅದಾದ ಬಳಿಕ ರಕಿನಾ ಆಟೋದಲ್ಲಿ ಕುಳಿತು ಸ್ನೇಹಿತರೊಂದಿಗೆ ಪಾರ್ಟಿ ಮಾಡಿದ್ದ. ಅನಂತರ ಮಾರಕಾಸ್ತ್ರಗಳೊಂದಿಗೆ ದಾಳಿ ಮಾಡಿರುವ ಹಂತಕರು ರಕಿನಾನನ್ನು ಕೊಚ್ಚಿ ಕೊಲೆಗೈದು ಎಸ್ಕೇಪ್ ಆಗಿದ್ದಾರೆ. ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ಹಂತಕರ ತಂಡ ರಚಿಸಿದ್ದು ತನಿಖೆ ಕೈಗೊಂಡಿದೆ ಎಂದು ಮಾಹಿತಿ ನೀಡಿದರು.
ನಿಮಗೆ ಗೊತ್ತಿರಂಗೆ.
ಏನು ಇನ್ನೂ ಗೊತ್ತಿಲ್ಲ, ಇನ್ನೂ ಮಾಹಿತಿ.
ಹ್ಞೂ ಹ್ಞೂ
ನಾನು ಟೌನ್ನಲ್ಲಿದ್ದೆ, ಈಗ ಗೊತ್ತಾಗುತ್ತೆ ಹೇಳ.
ಹ್ಞೂ ಏನು ಸಾಯಿಸಿ?
ಯಾವೂರು ಇವರು ವಾಸ ಇದ್ದಿದ್ದು?
ಆ
ನೀವು ನೀವು ವಾಸ ಇದ್ದಿದ್ದು?
ನಾವು ಹಾಸನದಲ್ಲಿ ಎರಡನೇ ಮಗನ ಮನೇಲಿದ್ದೆ.
ಹಾಂ ಹಾಂ ಇವರು ಎಲ್ಲಿರ್ತಿದ್ರು ನಿಮ್ಮ?
ಇವರು ಅಲನ್ ಕಾಪಿಗೆ ಅಂತ ಇದ್ರು.
ಕೆಲ್ಸಕ್ಕೆ ಹೋಗ್ತಿದ್ರ?
ಕೆಲ್ಸಕ್ಕೆ ಹೋಗ್ತಾ ಇರಲ್ಲ, ಹಿಂಗೆ ಅದು ಇದು ಮಾಡ್ಕೊಂಡು ಅಲ್ಲಿದ್ರು.
ಹಾಂ ಹಾಂ
ಅವರು ಅವಳು ಮಗಳು.
ಹಾಂ ನಿಮ್ಮ ಮಗಳ? ಏನು ನಿನ್ನೆ ಫ್ರೆಂಡ್ಸ್ ಜೊತೆ ಹೋಗಿದ್ರಂತ?
ನನಗಿನ್ನೂ ಏನು ಮಾಹಿತಿ ಗೊತ್ತಿಲ್ಲ, ಗೊತ್ತಾಗುತ್ತೆ, ಗೊತ್ತಾದ್ಮೇಲೆ ಹೇಳ್ತೀನಿ.
ಹ್ಞೂ
ನಾನು ಈಗ ಬಂದಿರೋದು, ನಾನು ಎಲ್ಲೋ ಇದ್ದೆ ದೂರದಲ್ಲಿ ಕೆಲ್ಸಕ್ಕೆ ಅಲ್ಲಿಂದ ಬಂದಿರೋದು.
ಹಾಂ ಹಾಂ ಹಾಂ
ಇನ್ನೂ ಗೊತ್ತಾಗಿಲ್ಲ, ಗೊತ್ತಾದಾಗ
ಈಗ ಸಾಯಿಸಿದ್ದಾರೆ ಅಂತ ಗೊತ್ತಾಗಿ ವಿಚಾರ.
ಗೊತ್ತು.
ಹ್ಞೂ
ಹೊಡೆದಾಕ್ಯಾರೆ ಇಲ್ಲಿ ಬಂದು ಚನ್ನಪಟ್ಟಣ ತಕ್ಕ ಅಲ್ಲಿಂದವ ತಂಗಿ ಮನೆಗೆ ಬರ್ತಾ ಇದ್ದಾಗ ಅಷ್ಟು ಗೊತ್ತು, ಇನ್ನೇನು ಗೊತ್ತಿಲ್ಲ ಮಾಹಿತಿ.
ಹ್ಞೂ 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 ಹಾಂ ಯಾರು ಮಾಡವ್ರೆ, ಏನು ವಿಚಾರ?
ಇನ್ನು ಇನ್ನು ಈಗ ಗೊತ್ತಾಗುತ್ತೆ. ಏನೋ ಶರಣಾಗಿರಿ ಅಂತವ್ರಿ ಅವರು, ಐದು ಜನ ಶರಣಾಗಿರಿ ಅಂತವ್ರಿ, ಇನ್ನೂ ಏನು ಅಂತ ಗೊತ್ತಿಲ್ಲ.
ಹಾಂ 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 ಮಗ ಒಬ್ಬನೇ ಮಗನ ನಿಮಗೆ? ಇಬ್ಬರು ಇಬ್ಬರು ಮಕ್ಕಳು.
ಒಬ್ಬಳು ಮಗಳು.
ಹ್ಞೂ ಹ್ಞೂ ಹೋಗ್ಬರ್ಗೆ. ಏನು ಹೆಸರು ದೇವರಾಜಣ್ಣ ನಿಮ್ಮ?
ದಿನಾಂಕ ಹದ್ ಹದಿನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅವತ್ತು ಸುಮಾರು ರಾತ್ರಿ ಹನ್ನೊಂದು ಗಂಟೆ ಸಮಯದಲ್ಲಿ ನಮ್ಮ ಪೊಲೀಸ್ ಠಾಣೆಗೆ ಯಾರೋ ಒಬ್ಬರು ವ್ಯಕ್ತಿಯನ್ನು ಕೊಲೆ ಮಾಡಿದ್ದಾರೆ ಅಂತ ಒಂದು ಗುಪ್ತ ಮಾಹಿತಿಯೊಂದು ಬರುತ್ತೆ. ಆ ಮಾಹಿತಿ ಮೇರೆಗೆ ಆ, ನಮ್ಮ ಸಬ್ ಇನ್ಸ್ಪೆಕ್ಟರ್ ಆನಂದ್ ಸ್ಥಳ ಪರಿಶೀಲನೆ ಮಾಡುವಾಗ ಯಾರೋ ಒಬ್ಬರನ್ನು ಕೊಲೆ ಮಾಡಿರ್ತಾರೆ. ಆ ಮಾಹಿತಿ ಮೇರೆಗೆ ಆನಂದ್ ಅವರೇ ಒಂದು ಐಡೆಂಟಿಫೈ ಆಗೋದಿಲ್ಲ, ಯಾರು ಕೊಲೆ ಆಗಿದ್ದಾರೆ ಅಂತ ನಮಗೆ ಗೊತ್ತಿಲ್ಲದಿರೋ ಕಾರಣ ಮತ್ತು ಸ್ಥಳದಲ್ಲಿ ಯಾರೂ ಇಲ್ಲದೇ ಇರೋ ಕಾರಣ ಆ, ಗುಪ್ತ ಮಾಹಿತಿ ಮೇರೆಗೆ ಮತ್ತು ಸ್ಥಳಕ್ಕೆ ಹೋಗಿ ಪರಿಶೀಲನೆ ಮಾಡೋದ್ರ ಮೇರೆಗೆ ಆ, ಆನಂದ್ ಅವರು ಒಂದು ಆ, ಪ್ರಕರಣ ದಾಖಲು ಪಡ್ತಾರೆ. ಅನ್ನೋನ್ ವ್ಯಕ್ತಿಯವರು ಕೊಲೆ ಆಗಿದ್ದಾರೆ, ಯಾರು ಅನ್ನೋನ್ ಮೆಂಬರ್ಸ್ ಕೊಲೆ ಮಾಡಿದ್ದಾರೆ ಅಂತಲೂ ಒಂದು ಎಫ್ ಐ ಆರ್ ದಾಖಲು ಪಡಿಸ್ತಾರೆ. ಅದಾದಮೇಲೆ ತನಿಖೆಯನ್ನು ಮುಂದುವರಿಸುವಾಗ ಮುಂದುವರಿಸುವಾಗ ಆ, ಕೊಲೆ ಆಗಿರೋರು ಆ, ರಕಿತ್ ಗೌಡ, ಮೂವತ್ತಾರು ವರ್ಷ, ಹಾಸನ ಮೂಲತಃ ಅಂತ ನಮಗೆ ಪ್ರಾಥಮಿಕ ತನಿಖೆಯಲ್ಲಿ ಕಂಡು ಬರುತ್ತದೆ. ಆಮ್, ಇವರು ಯಾರು ಕೊಲೆ ಮಾಡಿದ್ದಾರೆ ಅಂತ ಬಗ್ಗೆ ತನಿಖೆಯನ್ನು ನಾವು ಮುಂದುವರಿಸ್ತಾ ಇದ್ವಿ. ಸದ್ಯಕ್ಕೆ ನಮ್ಮದು ಇರುವ ಮಾಹಿತಿ, ಅವ್ರು ನಾಲ್ಕು ಜನ ಅವ್ರಿಗೆ ಗೊತ್ತಿರೋರು ಮತ್ತು ನಾಲ್ಕು ಜನ ಎಲ್ಲರೂ ಸೇರಿ ಒಂದು ಶಾಪಲ್ಲಿ, ಲಿಕ್ಕರ್ ಶಾಪಲ್ಲಿ ಕೂತ್ಕೊಂಡು ಕುಡಿದ್ರು. ಅದಾದಮೇಲೆ ಅಲ್ಲಿಂದ ಬೇರೆ ಕಡೆ ಹೋದರು, ಕೃತ್ಯ ನಡೆದ ಸ್ಥಳಕ್ಕೆ ಹೋದರು, ಅಲ್ಲಿ ಕೃತ್ಯ ಆಗಿದೆ ಅಂತ. ಸೊ ಈಗ ನಮಗೆ ಸದ್ಯಕ್ಕೆ ನಮಗೆ ನಾಲ್ಕು ಜನ ಸಸ್ಪೆಕ್ಟ್ಸ್ ಅಂತ ಇದ್ದಾರೆ, ಅವರು ನಾವು ಎನ್ಕ್ವೈರಿ ಮಾಡ್ತಾ ಇದ್ದೀವಿ. ಈಗ ಮುಂದಿನ ತನಿಖೆಯನ್ನು ನಾವು ಮುಂದುವರಿಸ್ತೀವಿ. ಜೊತೆಗೆ ಇದ್ದವರೇ ಮಾಡಿದ್ರಾ ಇಲ್ಲ ಬೇರೆಯವರು ಬಂದು ಮಾಡಿದಾರಾ ಅಂತ ಅನ್ನೋ ಬಗ್ಗೆ. ಈ ಕೊಲೆ ಆಗಿರೋದು ಸಮಯ ಸುಮಾರು ರಾತ್ರಿ ಹನ್ನೊಂದು ಗಂಟೆಯಿಂದ ಹನ್ನೊಂದುವರೆ ಗಂಟೆ ಇಲ್ಲ ಹನ್ನೆರಡು ಗಂಟೆ ಒಳಗಡೆ ಆಗಿರ್ಬೋದು ಅಂತ ನಮ್ಮದು ತನಿಖೆಯಲ್ಲಿ ಕಂಡುಬಂದಿದೆ. ರಕಿತ್ ಗೌಡ ಹಿನ್ನೆಲೆ ಏನಂತಂದರೆ ಎರಡು ಸಾವಿರ ಹದಿನೈದು
ಕಳೆದ ಮಂಗಳವಾರ ಮೂವರು ಯುವಕರು ಪೆಟ್ರೋಲ್ನೊಂದಿಗೆ ಪಟಾಕಿಯನ್ನು ಸುಟ್ಟಿದ್ದು ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ಹರಿಬಿಟ್ಟಿದ್ದರು. ಅದು ಭಾರಿ ಸದ್ದು ಮಾಡಿತ್ತು. ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ತನಿಖೆ ನಡೆಸಿದಾಗ ಮೂವರು ಯುವಕರು ನಗರದ ಹೊರವಲಯದಲ್ಲಿರುವ ರಾಜೀವ್ ಕಾಲೇಜಿನ ವಿದ್ಯಾರ್ಥಿಗಳಾಗಿದ್ದು, ದೀಪಾವಳಿ ಹಬ್ಬಕ್ಕೆ ಶುಭ ಕೋರಲು ಈ ರೀತಿ ಮಾಡಿದ್ದಾರೆಂದು ತಿಳಿದು ಬಂದಿದೆ. ಆದುದರಿಂದ ಇವರ ವಿರುದ್ಧ ಪ್ರಕರಣ ದಾಖಲಿಸಿ ಕೋರ್ಟ್ಗೂ ಹಾಜರುಪಡಿಸಿ ದಂಡವನ್ನು ಕಟ್ಟಿಸಿದ್ದು, ಮುಂದಿನ ಕ್ರಮಗಳ ಬಗ್ಗೆ ಎಚ್ಚರಿಕೆಯನ್ನು ಸಹ ನೀಡಲಾಗಿದೆ ಎಂದು ತಿಳಿಸಿದರು.
ದಿನಾಂಕ ಹನ್ನೊಂದು ಹನ್ನೆರಡು ಒಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅವತ್ತು ನಮ್ಮ ಸೋಷಿಯಲ್ ಮೀಡ್ಯಾದಲ್ಲಿ ಒಂದು ವಿಡಿಯೋವನ್ನು ವೈರಲ್ ಆಗ್ತಾಯಿತ್ತು. ಆ ವಿಡಿಯೋ ಹಿನ್ನೆಲೆಯ ನಂತರ ಮೂರು ಜನ ಹುಡುಗರು ಪೆಟ್ರೋಲ್ ಇಟ್ಕೊಂಡು ದೀಪಾವಳಿ ಪಟಾಕಿ ಜೊತೆಗೆ ಅದನ್ನು ಬ್ಲಾಸ್ಟ್ ಮಾಡೋ ಒಂದು ವಿಡಿಯೋ ಮಾಡಿ ದೀಪಾವಳಿ ವಿಶಸ್ ಅಂತ ಹೇಳಿಬಿಟ್ಟು ಸಾಮಾಜಿಕ ಜಾಲತಾಣದಲ್ಲಿ ಈ ವಿಡಿಯೋನು ವೈರಲ್ ಆಗ್ತಾಯಿತ್ತು. ಈ ಹಿನ್ನೆಲೆ ನಾವು ಇನ್ವೆಸ್ಟಿಗೇಟ್ ಮಾಡುವಾಗ ಏನು ಗೊತ್ತಾಯಿತು ಅಂತಂದರೆ, ಮೂರು ಜನ ಕಾಲೇಜ್ ಫೈನಲ್ ಇಯರ್ ಸ್ಟೂಡೆಂಟ್ಸ್ ಅವರು ದೀಪಾವಳಿ ವಿಶ್ ಮಾಡೋಕ್ಕೆ ಮತ್ತು ಅವರು ಎಂಜಾಯ್ಮೆಂಟ್ ಮಾಡೋಕ್ಕೆ ಸ್ವಲ್ಪ ಪೆಟ್ರೋಲ್ ಇಟ್ಕೊಂಡು ಅದ್ರ ಜೊತೆಗೆ ಕ್ರ್ಯಾಕರ್ಸನ್ನು ಮಾಡಿದ್ದಾರೆ. ಅದು ಸ್ವಲ್ಪ ಬ್ಲಾಸ್ಟ್ ಆಗ್ದಂಗೆ ಕಾಣಿಸಿದ ಕಾರಣದಿಂದ ಅದನ್ನು ಯೂಸ್ ಮಾಡಿಕೊಂಡು ಸ್ವಲ್ಪ ವೈರಲ್ ಮಾಡಿದ್ದಾರೆ. ಇವರು ಮೂರು ಜನ ಸ್ಕೂಲ್ ಕಾಲೇಜ್ ಓದ್ತಾ ಇರೋರು. ಇದು ಪಬ್ಲಿಕ್ ನ್ಯೂಸೆನ್ಸ್ ಕ್ರಿಯೇಟ್ ಆಗಿರೋದು ಕಾರಣದಿಂದ ಮತ್ತು ಈ ರೀತಿ ಅವ್ರು ಮುಂದೆ ಮಾಡಬಾರ್ದು ಅಂತ ಹಿನ್ನೆಲೆಯಲ್ಲಿ ನಾವು ಕರ್ನಾಟಕ ಪೊಲೀಸ್ ಕಾಯ್ದೆಯಲ್ಲಿ ನಾವು ಪ್ರಕರಣ ದಾಖಲುಪಡಿಸಿ ಕೋರ್ಟಲ್ಲಿ ಪ್ರೊಡ್ಯೂಸ್ ಮಾಡಿಸಿ ಮತ್ತು ಅವ್ರಿಗೆ ಫೈನನ್ನು ಕಟ್ಸ್ಕೊಂಡಿದ್ವಿ. ಈ ರೀತಿ ಮಾಡಬಾರ್ದು ಅಂತ ಮುಂದಿನ ಕ್ರಮವನ್ನು ಬಗ್ಗೆಯೂ ಅವ್ರಿಗೆ ನಾವು ಬಾಂಡ್ ಓವರ್ ಕ್ರಮವನ್ನು ನಾವು ಮಾಡಿಸ್ಕೊಂಡಿದ್ವಿ.